ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ Nammadenide ಈ ಒಂದು ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕವಿಕೃತಿ ಪರಿಚಯ. ಹೆಸರು ನಿರ್ಮಲಾ ಸುರತ್ಕಲ್. ಕಾಲ ಅಥವಾ ಜನನ ಮೇ 31, 1929. ಸ್ಥಳ ನಿಡ್ಪುರ, ಪುತ್ತೂರು ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ಕೃತಿ ಪಾತರಗಿತ್ತಿ ಪಕ್ಕ, ಅ ಆ ಇ ಈ ಉ ಊ, ಪುಟ್ಟಿ ಪುಟ್ಟಿ ಗುಟ್ಟಾಗಿ, ಸಕ್ಕರೆ ಮೂಟೆ ಯಾರಿಗ್ ಬೇಕು, ಚೀಮ್ ಚೀಮ್ ಚಿಕ್ಕ ಗುಬ್ಬಿ. ಪ್ರಶಸ್ತಿಗಳು: 2 ಬಾರಿ ಮಕ್ಕಳ ಚಂದಿರ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ ಮಕ್ಕಳ ಸಾಹಿತ್ಯ ಪ್ರಶಸ್ತಿ, ಪುತ್ತೂರಿನ ಬೋಳಂತಕೋಡಿ ಕನ್ನಡ ಪ್ರಶಸ್ತಿ, ಡಿಸೋಜಾ HSV ಪುಟಾಣಿ ಸಾಹಿತ್ಯ ಪುರಸ್ಕಾರ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಮರವು ಮನುಷ್ಯನಿಗೆ ಏನೇನು ಕೊಡುತ್ತದೆ? ಉತ್ತರ: ಹೂವು, ಹಣ್ಣು, ಸೊಪ್ಪು, ಸೌದೆ ಹಾಗೂ ನೆರಳನ್ನು ಮರವು ಮನುಷ್ಯನಿಗೆ ಕೊಡುತ್ತದೆ. ಪ್ರಶ್ನೆ 2, ಹಸುವಿನಿಂದ ಮನುಷ್ಯನು ಪಡೆಯುವ ಪ್ರಯೋಜನಗಳಾವುವು? ಉತ್ತರ: ಹಸುವಿನಿಂದ ಮನುಷ್ಯನು ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ ಮತ್ತು ಗೊಬ್ಬರದಂತಹ ಪ್ರಯೋಜನಗಳನ್ನು ಪಡೆಯುವನು. ಪ್ರಶ್ನೆ 3, ಗಿಡ ಬಳ್ಳಿಗಳು ಏನನ್ನು ಕೊಡುತ್ತವೆ? ಉತ್ತರ: ಗಿಡ ಬಳ್ಳಿಗಳು ಹೂವನ್ನು ಕೊಡುತ್ತವೆ. ಪ್ರಶ್ನೆ 4, ಪ್ರಕೃತಿಯಲ್ಲಿ ನಾನು ನನ್ನದು ಎಂಬ ಮಾತಿಲ್ಲದೆ ಉಪಚರಿಸುತ್ತಿರುವವರು ಯಾರು? ಉತ್ತರ: ಪ್ರಾಣಿ, ಪಕ್ಷಿ, ಸಸ್ಯವರ್ಗ, ನದಿ, ಬಾನು, ಕಾಡು, ಸೂರ್ಯ ಮತ್ತು ಚಂದ್ರರು ನಾನು ನನ್ನದು ಎಂಬ ಮಾತಿಲ್ಲದೆ ಉಪಚರಿಸುತ್ತಿರುವರು. ಪ್ರಶ್ನೆ 5, ಯಾವುದನ್ನು ಕವಿ ಮನುಷ್ಯನ ಭ್ರಮೆ ಎನ್ನುತ್ತಾನೆ? ಉತ್ತರ: ಕೋಟೆ ಕಟ್ಟಿ ನಮ್ಮದೆನ್ನುವ ಭ್ರಮೆ ಮನುಷ್ಯನದು ಎಂದು ಕವಿ ಹೇಳುತ್ತಾನೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೊದಲನೇದಾಗಿ ತ್ಯಾಗ. ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳಷ್ಟು ತ್ಯಾಗ ಮಾಡಿದ್ದಾರೆ. ಎರಡನೇದಾಗಿ ಪೊರೆ. ತಾಯಿ ತನ್ನ ಕುಟುಂಬವನ್ನು ಅಚ್ಚುಕಟ್ಟಾಗಿ ಪೊರೆಯುತ್ತಾಳೆ. ಮೂರನೇದಾಗಿ ದಾನ. ನಾವು ದಾನ ಧರ್ಮ ಮಾಡಿದರೆ ನಮಗೆ ಒಳ್ಳೆಯದಾಗುತ್ತದೆ. 4, ಕೋಟೆ. ಚಿತ್ರದುರ್ಗವು ಕೋಟೆನಾಡು ಎಂದು ಪ್ರಸಿದ್ಧಿಯಾಗಿದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಪ್ರಪಂಚದಲ್ಲಿ ಎಲ್ಲ ಸಂಪತ್ತುಗಳು ತನ್ನವೇ, ಇಲ್ಲಿರುವ ಸಕಲ ಜೀವರಾಶಿಗಳು ತನಗಾಗಿಯೇ ಜೀವನ ನಡೆಸುತ್ತಿದೆ ಎಂಬ ಭಾವನೆ ಮನುಷ್ಯರಲ್ಲಿ ಹೆಚ್ಚಾಗುತ್ತಿದೆ. ಇದರಿಂದ ಆತನ ಮನಸ್ಸು ಸಂಕುಚಿತಗೊಳಿಸುತ್ತಿದೆ, ಸ್ವಾರ್ಥವು ನೆಲೆಗೊಳ್ಳುತ್ತಿದೆ.
ಐಹಿಕ ಸುಖ ಸಂಪತ್ತುಗಳನ್ನು ಸಂಗ್ರಹಿಸುವುದೇ ಮನುಷ್ಯನ ಗುರಿಯಾಗುತ್ತಿದೆ. ಆದರೆ ಜಗತ್ತಿನ ಉಳಿದೆಲ್ಲ ಜೀವಿಗಳು ಸಂಪತ್ತಿನ ಕ್ರೋಢೀಕರಣ ಮಾಡದೆ ಸರಳವಾಗಿ ಬದುಕುತ್ತಿವೆ. ತಮ್ಮ ಬದುಕಿಗೆ ಬೇಕಾದಷ್ಟನ್ನು ಮಾತ್ರ ಬಳಸಿಕೊಂಡು ಉಳಿದಿರುವುದನ್ನು ಜಗತ್ತಿಗೆ ಬಿಡುತ್ತಿದೆ. ಬದುಕು ಮತ್ತು ಬದುಕಲು ಬಿಡು ಎಂಬ ಸಂದೇಶವನ್ನು ಪ್ರಕೃತಿಯೇ ಮನುಷ್ಯನಿಗೆ ಹೇಳುವಂತಿದೆ. ಪ್ರಸ್ತುತ ಕವಿತೆಯು ಮನುಷ್ಯನು ಸಕಲ ಜೀವರಾಶಿಗಳ ಜೊತೆ ಹೊಂದಿಕೊಂಡು ಬಾಳಬೇಕೆಂಬ ಆಶಯವನ್ನು ಹೊಂದಿವೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿರಿ. ನೀರು ಕೊಡುವ ನದಿ ಬಾವಿ, ಹೂವ ಕೊಡುವ ಗಿಡ ಬಳ್ಳಿ, ಹೊತ್ತು ಪೊರೆವ ಭೂಮಿ ತಾಯಿ, ನನ್ನದು ನನ್ನದು ಅನ್ನಲಿಲ್ಲ ಒಮ್ಮೆಯಾದರೂ. ಎಲ್ಲರಿಂದ ನಾವು ತಾನೆ, ಎಲ್ಲ ಇದ್ರೆ ನಾವು ತಾನೆ, ನನ್ನದೇನು ಹೇಳು ನೀನೆ, ಕೋಟೆ ಕಟ್ಟಿ ನಮ್ಮದೆನ್ನುವ ಭ್ರಮೆ ಮಾತ್ರವೇ. ಮಕ್ಕಳ, ಇಲ್ಲಿಗೆ Nammadenide ಪದ್ಯಭಾಗದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡಿ ಮಕ್ಕಳ. Thank you for watching. Bye bye.